ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಗಣಪತಿ ಬಪ್ಪ ಮೋರಿಯ, ಗಣಪತಿ ಬಪ್ಪ ಮೋರಿಯ. ಇನ್ನೂ ಎರಡು ದಿವಸ ಇದೆ ಅಲ್ರಿ, ಅವಾಗೆ V R cooking channel Ganapati Bappa Morya ಅಂತ ಇದ್ದೀರಾ ಅನ್ಕೊಂಡ್ರಾ? ಎಲ್ರಿಗೂ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗಣೇಶ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಬ್ಬರಿ ಲಾಡು ಯಾವ ರೀತಿ ಮಾಡೋದು ಅಂತ ನೋಡೋಣವಾ ಬನ್ನಿ. ಮೊದಲಿಗೆ ನೋಡಿ, ಎರಡು ತೆಂಗಿನಕಾಯಿ ತಗೊಂಡಿದ್ದೀನಿ. ಅಂದರೆ ಎರಡು ಕಪ್ಪಷ್ಟು ಈ ಥರ ಸಿಪ್ಪೆ ತೆಗೆದು, ಕಪ್ಪಗಿರೋ ಸಿಪ್ಪೆ ತೆಗೆದು ಸಣ್ಣದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗಲ್ಲಿ ಹಾಕ್ಕೊಂಡು ಈ ಥರ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ ಕಣ್ರಿ. ಎರಡು ಕಪ್ಪಾಗಿತ್ತು ಕೊಬ್ಬರಿ ತುರಿ. ಆ ಕೊಬ್ಬರಿ ತುರಿನ ಒಂದು ಬಾಣಲಿಗೆ ಸೇರಿಸ್ಕೊಂಡು ಐದು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ ಕಣ್ರಿ. ದಯವಿಟ್ಟು we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡೋಕೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಐದು ನಿಮಿಷ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ನಮ್ಮ ಕೊಬ್ಬರಿ ಲಾಡು ಬೇಗ ಆಗುತ್ತೆ ಕಣ್ರಿ. ಪಾಕ ತೆಗಿಬೇಕು ಅನ್ನೋದೇ ರಿಸ್ಕೇ ಇಲ್ಲ ಕಣ್ರಿ, ಬೇಗನೆ ಆಗುತ್ತೆ ನಮ್ಮ ಕೊಬ್ಬರಿ ಲಾಡು. ಹಾಗೆ ಎರಡು ಕಪ್ಪು ಕೊಬ್ಬರಿ ತುರಿಗೆ ಒಂದು ಕಪ್ಪಷ್ಟು ಹಾಲು ಬೇಕಾಗುತ್ತೆ ಹಾಗೂ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಬೇಕಾಗುತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಕೊಬ್ಬರಿ ಲಾಡಂತೂ. ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಬಿಡ್ಬೋದು ಕಣ್ರಿ, ಯಾರು ಬೇಕಾದ್ರೂ ಮಾಡ್ಬೋದು. ಇಂಥದೇ ಇಂಥವ್ರೇ ಇಂಥ ಮಾಡಕ್ ಬರಲ್ಲ ಅನ್ನೋದೇನು ಕೆಲಸ ಇಲ್ಲ ರೀ. ನೋಡ್ರಿ, ಮುಕ್ಕಾಲು ಕಪ್ಪು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ಏನಾನ ಇನ್ನೂ ಸ್ವಲ್ಪ ಜಾಸ್ತಿ ಅನ್ಸಿದ್ರೆ ಅರ್ಧ ಕಪ್ಪು ಸೇರಿಸ್ಕೋಬೋದು. ಹಾಗೆ ಕಾಯಿಸಿ ತಣ್ಣಗೆ ಮಾಡಿರೋಂಥ ಒಂದು ಕಪ್ಪುನ ಹಾಲು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಇದನ್ನೆಲ್ಲ ತಳ ಅಂಟ ಚಾನ್ಸಸ್ ಇರುತ್ತೆ. ನಮ್ಮದು ನೋಡಿ ಸ್ಟೀಲ್ ಬಾಣಲಿ ಆಗಿರೋದ್ರಿಂದ ಸ್ವಲ್ಪ ತಳ ಅಂಟಿದಂಗೆ ಅನಿಸ್ತಾ ಇದೆ ನಿಮಗೆ, ಆದರೆ ತಳ ಅಂಟಿಲ್ಲ, ಚೆನ್ನಾಗಿ ಬಂದಿತ್ತು ಕಣ್ರಿ. ಈ ಕೊಬ್ಬರಿ ಲಾಡಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಹಾಗೆ ನಮ್ಮ ಗಣೇಶನಿಗೂ ತಿಂಡಿ ಅಂದರೆ ಇಷ್ಟ ಅಲ್ವೇನ್ರಿ ನಮ್ಮ ಗಣೇಶ. ಅದಕ್ಕೆ ಗಣೇಶ ಹಬ್ಬನ ಮಾಡಿ ಎಲ್ಲರೂ ಗಣೇಶನ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ನೀರು ನೀರಂಗಿದೆ ಇವಾಗ. ಅದು ಗಟ್ಟಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೇ ಇರಬೇಕು, ಕೈ ಬಿಡ್ದಾಗೆ. ತಳ ಅಂಟ ಚಾನ್ಸಸ್ ಇರುತ್ತೆ. ಉರಿ ಅಂತೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ರಿ, ನಿಧಾನವಾಗಿ ಕೈ ಕೈ ಆಡಿಸ್ತಾರಿ ಕೈ ಬಿಡ್ದಂಗೆ. ನೋಡಿ, ಇಲ್ಲಿ ನಿಮ್ಗೆ ಹಾಲು ಈ ಥರ ಸಕ್ಕರೆ ಪಾಕ ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಕ್ಲೀನಾಗೆ ಡ್ರೈ ಆಗಿಬಿಡ್ಬೇಕು ಕಣ್ರಿ. ನೋಡಿ, ಇನ್ನೂ ಹದ ಬರಬೇಕು, ಈ ರೀತಿ ಬಂದಿದೆ. ಇನ್ನೂ ಸ್ವಲ್ಪ ಹೊತ್ತು ಹುರಿಬೇಕಾಗುತ್ತೆ ಕಣ್ರಿ. ನೀಟಾಗಿ ಲೋ ಫ್ಲೇಮಲ್ಲೇ ನಿಧಾನವಾಗಿ ಹುರ್ಕೊಳ್ಳಿ. ದಯ ಏಲಕ್ಕಿ ಹಾಕಿರೋದು ಸ್ಕಿಪ್ ಆಗಿದೆ ಕಣ್ರಿ ಇಲ್ಲಿ, ಕ್ಷಮಿಸಿ. ಹಾಗೆ ನಿಮಗೆ ಡ್ರೈ ಫ್ರೂಟ್ಸ್ ಏನಾನ ಬೇಕಂದ್ರೆ ಹುರಿದು ಹಾಕ್ಕೊಬೋದು, ನಾನು ಏನು ಹಾಕಿಲ್ಲ, ಬೇಡ ಅನ್ಸುತ್ತೆ ಕಣ್ರಿ. ನೋಡಿ, ಈ ಹದ ಇದ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಉಂಡೆಗೆ ಅಲ್ವೇನ್ರಿ, ತುಂಬ ಚೆನ್ನಾಗಿರುತ್ತೆ ಕಣ್ರಿ.
ಪಾಕ ಎತ್ತಬೇಕು ಮಾಡಬೇಕು ನಮಗೆ ಬರೋಲ್ಲ ಅನ್ನೋ ರಿಸ್ಕೇ ಇಲ್ಲ ಕಣ್ರಿ, ಬೇಗನೆ ಆಗೋಗುತ್ತೆ. ನಾನು ಹತ್ತತ್ತು ರೂಪಾಯಿಂದ ಎರಡು ತೆಂಗಿನಕಾಯಿ ತಗೊಂಡಿದ್ದೆ. ಇದರಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕೊಬ್ಬರಿ ಲಾಡು ಆಗಿದೆ ಕಣ್ರಿ. ಇಷ್ಟಾದರೆ ಸಾಕು. ಉರಿ ಆಫ್ ಮಾಡಿಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ಹಾಗೆ ಕೈ ಸ್ವಲ್ಪ ತಣ್ಣೀರಿನಿಂದ ತ್ಯಾವ ಮಾಡಿಕೊಂಡು ಈ ಥರ ಉಂಡೆ ಕಟ್ಕೋಬೇಕಾಗುತ್ತೆ ಕಣ್ರಿ. ಗುಂಡಾಗೆ ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಕಟ್ಕೊಳ್ಳಿ. ನಂಗೆ ಗಣಪನಿಗೆ ಪ್ರೀತಿಯಿಂದ ಮಾಡಿಡ್ಬೇಕು, ಭಕ್ತಿಯಿಂದ ಮಾಡಿಡ್ಬೇಕು ಅಷ್ಟೇ ಕಣ್ರಿ. ಇಂಥದೇ ಶೇಪ್ ಇಲ್ಲ ಅಂತ ಏನು ಗಣೇಶ ಏನು ಕೋಪ ಮಾಡ್ಕೊಳಲ್ಲ ಕಣ್ರಿ. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿನೇ ಮಾಡಿ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ರೂ ಮಾಡ್ಬೋದು ಕಣ್ರಿ, ಈಸಿಯಾಗೂ ಮಾಡ್ಬೋದು. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಅಷ್ಟು ಆಗಿದೆ ಕಣ್ರಿ ಕೊಬ್ಬರಿ ಲಾಡು ಅಂತೂ. ಎರಡು ತೆಂಗಿನಕಾಯಿಗೆ ಹತ್ತತ್ತು ರೂಪಾಯಿದು ಎರಡು ತೆಂಗಿನಕಾಯಿಗೆ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆ ಸಿಪ್ಪೆ ತೆಗೆದಿರೋ ಕೂಡ ಮಾಡ್ಬೋದು, ಆದರೆ ನೋಡೋಕೆ ಕಲರ್ ಅಷ್ಟು ಚೆನ್ನಾಗಿ ಅನ್ಸಲ್ಲ ಕಣ್ರಿ. ಈ ಹಬ್ಬಕ್ಕೆ ಅಂತಲ್ಲ ಕಣ್ರಿ, ನೀವು ಹಬ್ಬಕ್ಕೆ ಎಲ್ಲ ತೆಂಗಿನಕಾಯಿಗಳೆಲ್ಲ ಜಾಸ್ತಿ ಒಡೆದು ಉಳ್ದಿರುತ್ತಲ್ವ, ಆ ಇದರಿಂದನೂ ಮಾಡ್ಕೊಬೋದು. ಯಾವಾಗನ ಸ್ನ್ಯಾಕ್ಸ್ ಥರನೂ ಮಕ್ಕಳಿಗೆಲ್ಲ ಮಾಡ್ಕೊಡ್ಬೋದು ಕಣ್ರಿ, ಬೇಗನೆ ಆಗುತ್ತೆ. ಹಾಗೆ ನಿಮ್ಗೆ ಈ ಥರ ಉಂಡೆಗೆ ಏನಾನ ಮತ್ತೆ ಬರಲಿಲ್ಲ ಅಂದರೆ ಮತ್ತೆ ಬಿಸಿ ಮಾಡಿ ಒಂದು ಐದು ನಿಮಿಷ ಮತ್ತೆ ಉಂಡೆ ಕಟ್ಕೊಬೋದು ಕಣ್ರಿ. ಏನೂ ತೊಂದರೆ ಇಲ್ಲ, ಆರಾಮಾಗಿ ಬರುತ್ತೆ. ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.